ಎಲ್ರಿಗೂ ಶರಣು ಶರಣಾರ್ಥಿ. ನಾನು ಮಾಸ್ಟರ್ ಮೈಂಡ್ ಅರ್ಚನಾ. ಇದು ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಬಗ್ಗೆ ಹೇಳಬೇಕಂದ್ರೆ, ಟ್ರೈನಿಂಗ್ ಮಾಡಿದ್ವಿ ಅಂತ ಅಷ್ಟೇ ಇದೆ, ಆದರೆ ಇದರಲ್ಲಿ ಏನು ಕಲ್ತ್ವಿ, ಏನು ಅನುಭವಿಸಿದ್ವಿ ಅಂತ ಗೊತ್ತಿಲ್ಲ. ಅಂದರೆ ಹೇಳೋಕ್ಕಾಗಲ್ಲ. ಅದು ಸಿಹಿ ತಿಂದವ್ರಿಗೆ ಹೆಂಗಿರುತ್ತಲ್ವ, ಸಿಹಿ ತಿಂದೀವಿ ಅಂತ ಅಷ್ಟೇ ಹೇಳ್ತೀವಿ, ಆದರೆ ಅದ್ರ ಫೀಲಿಂಗ್ ಯಾರು ತಿಂತಾರಲ್ವ ಅದು ಅವರಿಗೆ ಗೊತ್ತಿರುತ್ತೆ. ಇದರಲ್ಲಿ ಏನು ಕಲ್ತೀವಿ, ಸಂಬಂಧಗಳ ಬಗ್ಗೆ ಕಲ್ತ್ವಿ, ಆಮೇಲೆ ಮಕ್ಕಳನ್ನು ಹೇಗೆ ನಿಭಾಯಿಸಬೇಕು ಅಂತ ಕಲ್ತ್ವಿ, ಆಮೇಲೆ ಶತ್ರುಗಳು ಇರ್ತಾರಲ್ವ, ಅವ್ರನ್ನ ಮನಸ್ಸಲ್ಲೇ ಇಟ್ಕೊಂಡು ನಮ್ಮ ಮಾಡೋ ಕೆಲಸ ಎಲ್ಲ ಬಿಟ್ಬಿಡ್ತೀವಿ, ಅವ್ರದ್ದೇ ಯೋಚನೆ ಮಾಡ್ಕೊಂಡು ಇರ್ತೀವಿ, ಈ ಥರ ಇದ್ದಾರೆ, ನಮ್ಗೆ ಈ ಥರ ಮಾಡ್ತಾಯಿದ್ರು, ಅದನ್ನು ಹೆಂಗೆ ರಿಮೂವ್ ಮಾಡಬೇಕು ಅಂತ ಅದು ಕಲ್ತ್ವಿ. ನೆಗೆಟಿವ್ ಎನರ್ಜಿ ಹೇಗೆ ತೆಗಿಬೇಕು ಅಂತ ಕಲ್ತ್ವಿ. ಆಮೇಲೆ ಮಕ್ಕಳ ಜೊತೆ ಮಕ್ಕಳಾಗಿ ಬೆರೆತು ಮಕ್ಕಳ ಖುಷಿಯಲ್ಲಿ ನಮ್ಮ ಖುಷಿ ಹುಡ್ಕೋದು, ನಾವು ಕೂಡ ಮಕ್ಕಳಾದ್ವಿ, ತುಂಬ ಖುಷಿ ಆಯಿತು ಅದರಲ್ಲಿ. ಆಮೇಲೆ ಸೋಷಲ್ ಅಂದರೆ ಜನರ ಜೊತೆ ಹೆಂಗೆ ಬೆರಿಬೇಕು ಅಂತ ಕಲ್ತ್ವಿ. ಆಮೇಲೆ ಪ್ರಕೃತಿ ಜೊತೆ ಹೆಂಗೆ ಮಿಂಗಲ್ ಆಗಬೇಕು ಅಂತ, ಅಂದರೆ ನಾವು ಬರೀ ನೋಡ್ತೀವಿ ಅಷ್ಟೇ, ಇದರಲ್ಲಿ ಏನೋ ಮನಸ್ಸಿದೆ ಹೂವು ಕಡಿಯೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತೀವಿ. ಆದರೆ ಅದಕ್ಕೂ ಒಂದು ಜೀವ ಇದೆ, ಅದಕ್ಕೂ ಕೂಡ ನೋವಾಗುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ನಮ್ಗೆ ರಿಯಲೈಸ್ ಆಯಿತು. ಅಂದ್ರೆ ಒಂದು ಮರಕ್ಕೂ ಕೂಡ ಜೀವ ಇರುತ್ತೆ ಅಂತ ಇವತ್ತೇ ನಮಗೆ ಗೊತ್ತಾಗಿದ್ದು. ಅಂದರೆ ತುಂಬಾ ಕಲ್ತ್ವಿ ಇದರಿಂದ, ಏನು ಕಲ್ತಿಲ್ಲ ಅಂತ ಗೊತ್ತಿಲ್ಲ, ಎಲ್ಲನೂ ಕಲ್ತ್ವಿ. ಕಬ್ಬಿಣ ಒಂದು ಮೊಳೆ ಕೈಗೆ ಚುಚ್ಚಿದ್ರೆ ಅದು ಮೊಳೆ ನಮ್ಗೆ ಚುಚ್ಚುತ್ತೆ ಅಂತ ನಾವು ಹತ್ರನೇ ಹೋಗಲ್ಲ. ಆದರೆ ಇವತ್ತು ಅದು ಕಬ್ಬಿಣದ ಒಂದು ರಾಡ್ ಇರುತ್ತಲ್ವ, ಅದನ್ನು ನಾವು ಮಣ್ಸಿದ್ವಿ ಅಂದರೆ ಲೈಫಲ್ಲಿ ಯಾವುದೇ ಥರ ಏನೇ ಸಮಸ್ಯೆ ಬಂದರೂ ಆ ಥರ ಈಸಿಯಾಗಿ ನಾವು ಸಾಲ್ವ್ ಮಾಡ್ಕೊಳ್ಬೋದು ಅಂತ ಇದರಿಂದ ಕಲ್ತ್ವಿ. ಅಂದರೆ ಈ ಥರ ಕಲ್ತ್ವಿ ಅಂತ ಹೇಳಬೇಕು, ಆದರೆ ಎಷ್ಟು ಹೇಳಬೇಕು, ಏನು ಹೇಳಬೇಕು ಅಂದರೆ ಇದನ್ನು ಅನುಭವಿಸಿದ್ವಿ. ಆದರೆ ನಮ್ಮನ್ನು ನೋಡಿ ಬೇರೆಯವ್ರು ಕಲಿಬೇಕು ಅಷ್ಟೇ, ನಾವು ಹೇಳಿಕ್ಕಾಗಲ್ಲ ಎಲ್ಲನೂ, ಈ ಥರ ಇತ್ತು ಈ ಥರ ಇಲ್ಲ ಅಂತ. ಆದರೆ ನಾವು ಪರಿಸ್ಥಿತಿನ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅಂತ ಇದರಿಂದ ಕಲ್ತ್ವಿ. ಲೈಫಲ್ಲಿ ಏನು ಒಂದೇ ಸುಮ್ಮನೆ ಲೈಫ್ ಮಾಡ್ತಾ ಇರ್ತೀವಿ, ಹೆಂಗೆ ಏನು ಯಾವ ರೀತಿ ಮಾಡಬೇಕು ಯಾವ ರೀತಿ ಇಲ್ಲ ಅಂತ ನಮ್ಗೆ ಗೊತ್ತಿರಲ್ಲ. ಆದರೆ ಮ್ಯಾಮ್ ಹೇಳಿದ ಮಾರ್ಗದರ್ಶನ ಹೋದರೆ 100% ನಾವು ಏನಿದ್ರೂ ಕೂಡ, ನಾನು ಇವತ್ತಿಷ್ಟು ಮಾತಾಡ್ತಾ ಇದ್ದೀನಿ ಅದಕ್ಕೆ ಕಾರಣ ಶ್ರೀದೇವಿ ಮ್ಯಾಮ್. ನಂದು ಫಸ್ಟ್ ನಂದು ವಾಯ್ಸ್ ನೋಡಿದರೆ ಪಕ್ಕದಲ್ಲಿ ಯಾರು ಕೂತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವತ್ತು ಮೇಡಮ್ ಮೋಟಿವೇಶನ್ ಮಾಡೋದ್ರಿಂದ ಎಲ್ರಿಗೂ ನಾನು ಮಾತಾಡೋ ರೀತಿ ಆಗಲಿ ಏನೇ ಆಗಲಿ, ಇಲ್ಲ ಇಲ್ಲ ನೀವು ಮಾತಾಡಿ, ನಿಮಗೆ ಬರುತ್ತೆ, ನೀವು ಮಾತಾಡಿ ಅಂತ ನಂಗೆ ಮೋಟಿವೇಶನ್ ಕೊಟ್ಟಿದ್ದಕ್ಕೆ ಇವತ್ತು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. Thank you so much ma'am. ಶರಣ.